ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಾನು ಸ್ವಂತ ಕಬ್ಬ ಕಡಿಯಾಕತ್ತಾನ. ನಾನು ಸ್ವಂತ ಕಬ್ಬು ಯಾಕೆ ಕಡಿಯಾತನಪ್ಪ ಅಂತಂತಂದ್ರ, ಈಗ ಫ್ಯಾಕ್ಟ್ರಿ ಚಾಲೂ ಆಗಿ ಒಂದು ತಿಂಗಳಾಗಿ ಹೋದ್ರು ನನಗ ಗ್ಯಾಂಗಿಂದು ಅಭಾವ ಆತ. ಗ್ಯಾಂಗಿನ ಅಭಾವ ಯಾಕಪ್ಪ ಅಂತಂದ್ರ, ಮಹಾರಾಷ್ಟ್ರ ಗ್ಯಾಂಗ್ಗಳು ಸಿಗಲಿಲ್ಲ. ನಂತರ ನಾನು ಕಬ್ಬು ಕಡು ಮಿಷನ್ ಅಡ್ಡಾಡಿದ್ನಿ. ನನಗ ಕಬ್ಬು ಕಡು ಮಿಷನ್ ನನಗ ಬೇಕಾದ ಟೈಮ್ ಸಿಗಲಿಲ್ಲ. ಆದ ಕಾರಣ ನಾನು ಇವ್ನ ನಂಬಿಕೊಂಡು ಹೋದೆವು ಅಂತಂದ್ರ ನನ್ನ ಕಬ್ಬ ಆರಿಕೆ ಬರ್ತದಂತ ಹೇಳ್ಕ್ಯಾರ. ನಾ ಏನ್ ಮಾಡ್ತಾನಪ್ಪ ಅಂತಂದ್ರ, ಈಗ ದಿನಮೂಜರಿ ಪಗಾರ ಹಚ್ಕ್ಯಾರ ನಾನು ಕಬ್ಬ ಕಡಿಯಾಕತ್ತಾನ. ಈಗ ನಾವು ಈ ತರ ದಿನಮೂಜರಿ ಪಗಾರ ಹಚ್ಕ್ಯಾರ ನಾವು ಕಬ್ಬ ಕಡ್ದ್ರ ನಮಗೆ ಏನೇನ್ ಲಾಭ ಐತಿ ಅನ್ನೋದನ್ನ ನಾನು ರೈತ ಮಿತ್ರರಿಗೆ ಸ್ಪಷ್ಟವಾಗಿ ನಾ ಹೇಳ್ತಾನ. ನಾನು ಕಬ್ಬ ಕಡ್ದು ಹಿಡ್ಕೊಂಡ್ ಕ್ಯಾರ ಮುಂದ ಈಗ ಏನೇನ ಇದರಿಂದ ಉಪಯೋಗ ಅಂತ ಕ್ಯಾರ ಬರೇ ಹೇಳ್ತಾನ. ಮೊದಲನೇದಾಗಿ ನಾನು ರೈತ ಮಿತ್ರನ ಏನ್ ಹೇಳ್ತಂತಂದ್ರ, ನಾವು ಸ್ವಂತ ಕಬ್ಬನ ಕಡಿಬೇಕಂತಂದ್ರ ಮೊದಲನೇದಾಗಿ ಕಬ್ಬಿನ ಮಾಲಕರು ನಾವ ಇರಬೇಕು. ನಂತರ ಟ್ರ್ಯಾಕ್ಟರ್ ಮಾಲಕರು ನಾವ ಇರಬೇಕು. ನಂತರ ತೋಡ್ನಿನು ನಮ್ದೇ ಇರ್ಬೇಕ. ಆಮೇಲೆ ಈಗ ಡ್ರೈವಿಂಗ್ ಮಾಡ್ತಾರಲ್ಲ, ಡ್ರೈವರ್ ಆಗ್ಲಿ ನಮ್ಮ ಮನ್ಯಾನಾರ ಇರ್ಬೇಕ. ಈ ತರ ಆಗಿ ನಾವು ಎಲ್ಲ ಅನುಕೂಲ ಮಾಡ್ಕೊಂಡು ಕಬ್ಬ ಕೊಡುವ ಅಂತಂತಂದ್ರ ನಮಗ ಒಂದ್ 50% ಇದ್ರಾಗ ಲಾಭ ಅದ ಅಂತ ಹೇಳ್ಯಾರ. ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನ. ಅದ್ ಯಾವ ತರ ಲಾಭ ಆತ ಅನ್ನೋದನ್ನ ಬರೇ ಹೇಳ್ತಾನಂತ. ಈಗ ನಮಗ 1 ಟನ್ ಕಬ್ಬು ಮುರಿಯಾಕ ಟ್ರ್ಯಾಕ್ಟರು 370 ರೂಪಾಯಿ ಕೊಡ್ತಾರ. ನಂತರ ನಮ್ಮೂರ ಅಂತಂದ್ರ ಬೈಲಹೊಂಗಲ ತಾಲೂಕು ಕುರುಗುಂದ ನಮ್ಮೂರ. ನಮ್ಮೂರಿಂದನ ಇನಾಮದಾರ ಫ್ಯಾಕ್ಟ್ರಿ ಮರಕುಂಬಿ ಇಲ್ಲಿ ಮಾತ್ರ ನಾನು 1 ಟನ್ ನಾ ಕಬ್ಬ ಹೊಡಿ ಅಂತಂದ್ರ 250 ರೂಪಾಯಿ ಕೊಡ್ತಾರ. ಆಮೇಲೆ ನಾನು ಒಂದ್ ಗಾಡಿ ಒಳಗ ನಾ 20 ಟನ್ ಕಬ್ಬ ತಗೊಂಡು ಹೋನೆ ಅಂತಂತಂದ್ರ 20 ಟನ್ನಿಂದು ಕಟಾವ್ ಬಿಲ್ ಎಷ್ಟಾಕತ್ತಪ್ಪ ಅಂತಂದ್ರ 7,500 ರೂಪಾಯಿ ಕಟಾವ್ ಬಿಲ್ ಆಕತಿ. ನಂತರ 20 ಟನ್ ನಾ ಕಬ್ಬ ತಗೊಂಡು ಹೋದದ್ದು 5,000 ರೂಪಾಯಿ ಬಾಡಿಗೆ ಆಕತಿ. ನಂತರ ಮನಿ ಅವರ ಡ್ರೈವರ್ ಇದ್ರ 1,000 ರೂಪಾಯಿ ಎಂಟ್ರಿ ಉಳಿತೈತಿ. ನಂತರ ಮನೆಯವ್ರನ್ನ ಡ್ರೈವರ್ ಆಗಿದ್ರ ಅಂತಂದ್ರ 1,000 ರೂಪಾಯಿ ಪಗಾರ ಉಳಿತೈತಿ. ಈ ಒಟ್ಟು ಸೇರಿಕ್ಯಾರ 15,500 ರೂಪಾಯಿ. ಒಂದ್ ನಾವು 20 ಟನ್ ಕಬ್ಬು ತಗೊಂಡ್ ನಾವು ಫ್ಯಾಕ್ಟ್ರಿಗೆ ಹೋಗಿ ಬಂದಿವಿ ಅಂತಂದ್ರ 15,500 ರೂಪಾಯಿ ಇದು ಏನಾಕತ್ತಪ್ಪ ಅಂದ್ರ ಇನ್ಕಮ್ ಆಕತಿ. ಈಗ ನಾ ಹೇಳಿದ್ದು, ಈಗ ನಾವು 20 ಟನ್ ಕಬ್ಬು ತಗೊಂಡ ನಾವು ಫ್ಯಾಕ್ಟ್ರಿಗೆ ಹೋದ್ರ ನಾವು ಬರೋ ಆದಾಯ ಎಷ್ಟಪ್ಪ ಅಂತಂದ್ರ 15,500. ಇದ್ರಾಗ 15,500 ಒಳಗ 7,500 ರೂಪಾಯಿ ನಾವು ಮೈನಸ್ ಮಾಡ್ಬೇಕು. ಯಾಕಂತಂದ್ರ ನಾವು ಕಡಿಯಾರ ಪಗಾರ ಹೊಕ್ಕತಿ. ಆಮೇಲೆ 5,000 ರೂಪಾಯಿ ಬಾಡಿಗೆ ಒಳಗ 2,000 ರೂಪಾಯಿ ಡೀಸೆಲ್ ಹೋಗತಿ. ಇವನ್ನಷ್ಟು ನಾವು ತೆಗೆದ್ರ ನಮ್ಗೆ ಇನ್ನ 5,000 ರೂಪಾಯಿ ಲಾಭ ಆಕತ್ತಂತ ಹೇಳ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಅದಕ್ಕಾಗಿ ಅನುಕೂಲ ಇದ್ದಂತ ರೈತರು ಈಗ ನಾವು ಗ್ಯಾಂಗಿನ ಹಾದಿ ನೋಡ್ಕೋದ್ ಬಿಟ್ಕ್ಯಾರ ಮನ್ಯಾಗೆಲ್ಲ ಅನುಕೂಲ ಇತ್ತಂತಂದ್ರ ಈ ತರನಾಗಿ ನಾವು ನಮ್ ಕಬ್ಬ ಕರ್ದಕ್ಯಾರ ನಾವು ಓದೇವು ಅಂತಂದ್ರ ಇಟ್ ನೋಡಿದ್ರ ಹಲಸೇರಿ ನಮ್ಮ ಕಬ್ಬು ಹೊಲ ಬೇಕತಿ. ನಂತರ ನಮಗ ಪ್ರಾಫಿಟ್ ಆಗತ್ತಂತ ಹೇಳ್ಯಾರ ನನ್ನ ರೈತ ಮಿತ್ರರಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾ ಹೇಳಾಕ. ಈಗ ನಾ ಎಷ್ಟೋ ಮಟ್ಟ ಹೇಳಿದ್ದು ವ್ಯವಹಾರಿಕ ರೂಪದಾಗ ಆತ. ಇನ್ನು ಮುಂದ ನಾವು ದಿನಮೂಜರಿ ಹಚ್ಕ್ಯಾರ ನಾವು ಕಬ್ಬ ಕಡಿದ್ರಿಂದ ಇನ್ನ ಏನ್ ಲಾಭ ಅಪ್ಪ ಅಂತಂದ್ರ, ಮೊದಲನೇದಾಗಿ ನಾನು ರೈತ ಮಿತ್ರರಿಗೆ ಹೇಳ್ಬೇಕಂತಂದ್ರ, ನಾವು ಕಬ್ಬ ಕಟ್ತಿರ್ತಾವಲ್ಲ, ಕಬ್ಬ ಕಡಿ ಮುಂದಕ್ಯಾರ ನಾವು ಒಟ್ಟ ಕೋಲಿ ಆದಂಗ ಸಮಲ ನಾವು ಕಬ್ಬ ಕಟ್ಸ್ಬೋದು. ಯಾಕಂದ್ರ ನಾವು ಗ್ಯಾಂಗ್ನವ್ರನ್ನ ಹಚ್ಚಿದ್ವು ಅಂತಂದ್ರ ಒಂದೊಂದು ಗೇನ್ ಕಲ್ಲಿ ಕೋಲಿ ಕಡಿತಾರೋ. ನಾವು ಸ್ವಂತ ಕರೆದು ಅಂತಂದ್ರ ಕೋಲಿನ ನಾವು ನೆಲದಾಗ ಕಡಿಬೋದು. ಆಮೇಲೆ ಎರಡನೇದಾಗಿ ಈಗ ಗ್ಯಾಂಗ್ನವ್ರ ನಾವು ಹಚ್ಚಿದ್ವು ಅಂತಂದ್ರ ವಾಡಿ ಎರಡೆರಡ ಮೂರು ಗಡ್ ಬಿಟ್ಟು ಕಡಿತಾರ. ಆದ್ರ ನಾವು ಸ್ವಂತ ಕರೆದು ಅಂತಂತಂದ್ರ ಆ ವಾಡಿ ಒಳಗೇನು ಎರಡರಿಂದ ಮೂರು ಗಂಟೆ ಕಬ್ಬು ಹೋಗತ್ತಲ್ಲ, ಅದು ನಮಗ ಉಳಿತಾಯ ಆಕತಿ ಅಂತ ಹೇಳ್ಕ್ಯಾರ. ಈ ವಿಶೇಷ ಮೇಲೆ ನಾನು ನನ್ನ ರೈತ ಮಿತ್ರರಿಗೆ ನಾ ಹೇಳತನ್. ಮತ್ತ ನಾವು ನೆಲದಾಗ ಕೋಲಿ ಕಡ್ದ ನಂತರ ವಾಡಿನ ನಾವು ಎಷ್ಟ್ ಕಡ್ದು ಅಂತಂತಂದ್ರ ಎಕರೆಕ್ ನಮಗ 1ರಿಂದ 2 ಟನ್ ಕಬ್ಬ ನಾವು ಕಾಕೊಂಡಂಗ ಆಕತಿ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನನ್ನ ಸ್ವಂತ ಪ್ರಾಕ್ಟಿಕಲ್ ಹಾಗೂ ಅನುಭವದ ಮೇರೆಗೆ ನಾನು ಈ ವಿಷಯವನ್ನು ಹೇಳತನ್. ಮತ್ತ ನಮ್ಮ ಕಬ್ಬುಗಳನ್ನ ನಾವ ಮುರ್ಕೊಂಡಿವ ಅಂತಂತಂದ್ರ ನಮಗ ನಮ್ಮ ದನಗಳಿಗೆ ಮೇವಿನ ಸಮಸ್ಯೆನ ಬರೋದಿಲ್ಲ. ಯಾಕಂತಂದ್ರ ದಿನ ನಮ್ಮ ಹೊಲ್ದಾಗಿನ ಕಬ್ಬ ನಾವು ಮುರಾಕತ್ತಪ್ಪ ಅಂತಂತಂದ್ರ ದಿನ ನಮಗ ಒಂದ್ 20-30 ಹೊರೆ ಮೇವು ಬೇಕ. ಯಾಕಪ್ಪ ಅಂತಂದ್ರ ನಂದು ಎಮ್ಮಿ ಆಕಳ ಫಾರಂ ಐತಿ. ಈ ದನಗಳಿಗೆಲ್ಲ ನಾನು ದಿನ ಒಂದ್ 20ರಿಂದ 25 ಮೇಯ್ಬೇಕು. ನಮ್ಮ ಕಬ್ಬುಗಳು ನಾವ ಮುರ್ಕೊಂಡೇವು ಅಂತಂದ್ರ ದಿನ ಒಂದ ನಮ್ಮ ದನಗಳಿಗೆ ಬೇಕಾಗುವಷ್ಟು ಮೇವು ನಾವು ನಮ್ಮ ಹೊಲದಾಗ ಸಿಗತದ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಇದನ್ನ ತದ್ರೂಪ ತೋರ್ಸಾತನ್. ಮತ್ತ ನಮಗ ಯಾವ್ದೋ ತರನಾಗಿ ಮೇವಿನ ಅಭಾವನ ಬರೋದಿಲ್ಲ.
ದಿನ ನಾವು ಒಂದು 15ರಿಂದ 20 ಹೊರೆ ಮೇವು ನಾವು ತಗೊಂಡ್ ಬರ್ಬೇಕಂತಂತಂದ್ರ ನಮ್ಗೆ ಇಲ್ಲಪ್ಪ ಅಂತಂತಂದ್ರ 1000 ರೂಪಾಯಿ ಖರ್ಚು ಬರ್ತೈತಿ. ನಮಗ ಇದು ಸಮಲ ಉಳಿತೈತೆ ಅಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ಅದಕ್ಕಾಗಿ ನಮಗ ಆದಷ್ಟು ನಾವು ನಮ್ಮ ಸ್ವಂತ ಕಬ್ಬುಗಳನ್ನ ನಾವು ಕಡ್ಕೊಂಡೇವು ಅಂತಂತಂದ್ರ ಈ ತರಾಗಿ ಲಾಭ ಆತಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ನೋಡ್ರಿ, ಈ ಸದ್ಯ ನಂದು ಎಮ್ಮಿ ಆಕಳದು ಫಾರ್ಮ್ ಐತಿ. ಈ ಫಾರ್ಮ್ಗೆ ದಿನಾ ನನಗ ಒಂದ್ 20ರಿಂದ 25 ವರೆ ಮೇವು ಬೇಕ. ಅದಕ್ಕಾಗಿ ನಾ ಏನ್ ಮಾಡಿದ್ನಪ್ಪ ಅಂತಂದ್ರ ಈಗ ನನ್ನ ಸ್ವಂತ ಕಬ್ಬನ್ನ ನಾನ ಕಡಿಯಾಕತ್ತಾನ. ಈತ ನೋಡಿದ್ರ ನನ್ನ ಕಬ್ಬು ಕೊಡ್ದಂಗಾತು, ನಂತರ ಇದೆಲ್ಲ ನನ್ನ ದನಗಳಿಗೆ ಮೇವು ಆದಂಗಾತ. ಅದಕ್ಕಾಗಿ ನಾ ಏನ್ ಮಾಡ್ಯ ಅಂತಂದ್ರ ಈಗ ನಾನು ಗ್ಯಾಂಗಿನ ಆಸೆನ ಬಿಟ್ಟನು, ನಂತರ ಕಬ್ಬು ಕಡಿಯೋ ಮಿಷನ್ ಆಸೆನ ಬಿಟ್ಟನು. ಈಗ ನಾ ಏನ್ ಮಾಡತ್ತನಪ್ಪ ಅಂತಂತಂದ್ರ ಈಗ ನಾನು ದಿನಮೂಲಿ ಪಗಾರ ಹೆಚ್ಚ್ಕ್ಯಾರ ಕಬ್ಬನ್ನ ಕಡಿಯಾಕತ್ತಾನು. ಈ ತರ ಆಗಿ ನಾವು ಕಬ್ಬ ಕಡ್ದು ಅಂತಂತಂದ್ರ 20 ಟನ್ ಕಬ್ಬ ಕಡ್ದ ನಾವು ಹೇರಿದ್ವು ಅಂತಂತಂದ್ರ ಖರ್ಚೆಲ್ಲ ತೆಗೆದಕ್ಯಾರ ನಮ್ಗ 5000 ರೂಪಾಯಿ ಪ್ರಾಫಿಟ್ ಅಕ್ಕತಂದಕ್ಯಾರ ನನ್ನ ರೈತ ಮಿತ್ರರಿಗೆ ಈ ವಿಶೇಷ ಮಲ ಹೇಳ್ತಾನು. ಎಲ್ಲ ನಮ್ಮನೆ ಅನುಕೂಲ ಇದ್ದಂತ ರೈತ ಬಾಂಧವರಿಗೆ ನಾ ಏನ್ ಹೇಳ್ತ ಅಂತಂತಂದ್ರ ನಮ್ಮ ಕಬ್ಬು ಕಡಿಯಾಕ ಗ್ಯಾಂಗ್ ಸಿಗಲ್ಲ ಅಂತ ಹೇಳ್ಕ್ಯಾರ ನಾವು ಅಡ್ಡಾಡ್ಕೊಂತ ಹೋಗೋದ್ ಬಿಟ್ಟು ಕೊಟ್ಟ, ಆಮೇಲೆ ಮಷೀನ್ ಹಿಂಬಾಲೆ ನಾವು ಅಡ್ಡಾಡ್ಕೊಂಡ್ ಹೋಗ್ಬಿಟ್ಟು ಕೊಟ್ಟ ನಮ್ಮ ಕಬ್ಬುಗಳನ್ನ ನಾವ ಕಡ್ಕೊಂಡಿವಿ ಅಂತಂದ್ರ ನಮಗೀಗ 10-12 ನಮೂನಿ ಬೆನಿಫಿಟ್ ಐತಿ. ಅದಕ್ಕಾಗಿ ನಾವು ಈ ತರನಾಗಿ ನಾವು ಕಬ್ಬ ಕಡ್ದ್ವು ಅಂತಂತಂದ್ರ ನಮಗೆ ಇಷ್ಟೆಲ್ಲ ಲಾಭ ಅಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.